ಮುದುಕರಿಗೆ ಮದುವೆ ಮಾಡಬಾರದು, ಮಕ್ಕಳ ಕೈಗೆ ಬಂದ ಮೇಲೆ ತಂದೆಯು ಹಿರಿತನ ಮಾಡಬಾರದು, ನನ್ನ ಹೆಂಡತಿ ಪತಿವ್ರತ ಅಂತೇಳಿ ತವರು ಮನೆಯಲ್ಲಿ ಆರು ತಿಂಗಳು ಬಿಡಬಾರದು, ಬಿಟ್ಟರೂ ಚಿಂತೆ ಇಲ್ಲ, ವಾರಕ್ಕೊಮ್ಮೆ ಹೋಗದು ಮಾತ್ರ ಮರೆಯಬಾರದು. ಈ ಮಾನವ ಜನ್ಮ ಬಂದ ಮೇಲೆ ಗುರುವಿನ ಪಾದವನ್ನು ಹಿಡಿಯಲೇಬೇಕು ಅಂತ ಗುರುವಿನ ಪಾದವನ್ನು ಹಿಡಿದು ಬಂದು ಮಾತನಾಡಿಸುವ ಸಂತ ಸಾರಥಿ ನಾನಲ್ಲವೇನೋ ದೇವ, ಹೇಳಿಕೊಂಡು ಬರಬೇಕು ನಿಮ್ಮ ನಾಮಾಂಕಿತವ.
ಏ ಈ ಸಾರಥಿ ನಾವುದಾರೆಂದರೆ
ಯಾರು ದೇವ?
ಯಾವತ್ರು ಪಟಲದೋ ಪಟುಬಟ್ಟ ಪರಾಕ್ರಮಿಯ ರುದ್ಗಟಮ ಮಡಗಿಸುವ ರಾಕ್ಷಸರಂ ಬಿಡದ ಗಡಬಡಿಸಿ ಖಡ್ಗಂ ದುಡಿದ ರಕ್ತಂ ಕುಡಿದ ಕಡುಗಲಿಗಳ ಮದ ಮುರೆ ಮಾಡಿದ ಗುಡಿ ಗುಡಿಕೆಂಬ ಸಿಂಹನಾದ ಬಪ್ಪಾಪರಕ್ಕೆ ಸಾರಥಿ ಈ ಭೂಮಿಯು ಖಗ್ರಾಯಮಾನವಾಗಿ ನಡೆಯಿತು.
ಭೂಪತಿ,
ಎಲ್ಲ ಸಾರಥಿ
ದೇವ,
ಈ ಭೂಮಿಯಂ ಪೊತ್ತ ಹಾದಿ ಶೇಷನಿಯ ಧಾರ್ಯಂ ಕಾಣದೆ ಕಣ್ಣೀರು ಸುರಿಸುತ್ತ ಭೋ ಎಂದ ಅಪ್ಪರಿಸಿದ.
ಹ ಭೂಪತಿ,
ಎಲ್ಲ ಸಾರಥಿ, ಈ ಜಗದಲ್ಲಿ ನೆಲೆಯಿಲ್ಲದ ಪ್ರಾಣಿಗಳು ಅಡಗಿಕೊಂಡವು.
ಹ
ಇಂಥ ಪಟಟೋಪ ಭೀಕರ ಕೃತಿಯಿಂದ ಮೆರೆಯುವ ರಕ್ಕಸರ ಪಡೆಯೋ ಮಕ್ಕ ಮಾರಿಯಂತೆ ರಣರಂಗದ ಮುಂದಕ್ಕಿಟ್ಟ ಕಾಲ ಹಿಂದಕ್ಕಿಡೋರ್ ಗಂಡ ಸಾರಥಿ ಎಣ್ಣೆಯ ಪಟುತರದಿಂ ಪ್ರಜ್ವಲಿಸುವ ಪ್ರಭಾವದ ಜಲ್ಪಿಗೆ ಗೋಲ್ ಮಿಂಚಿನ ತೆರೆದು ಹೊರಸೂಸುವುದು.
ಭೂಪತಿ, ಹ
ಎಲ್ಲ ಸಾರಥಿ
ಭೂಪತಿ,
ಎಣ್ಣೆಯ ಪಾದ ಕಟ್ಟಡಕ್ಕೆ ಪಡೆದು ಕಡಕಡ ನಡಿಗೆ ತಡೆಯಲಾರದೆ ಸಾರಥಿ
ಭೂಪತಿ,
ಲೋಹವತಿಯಂ ಪಟ್ಟಣಮಂ ಪರಿಪಾಲಿಸುವ ದಿಟ್ಟಾದಿಟ್ಟ ಶಕ್ತಿ ಸೂದನೆಂಬ ಧನುಜ ಶ್ರೇಷ್ಠನಿ ಸೋದ ವರ್ಣವತಿಯನ್ನು ಸಜೆ
ದಿಟ್ಟ ದಿಟ್ಟ ದಿಟ್ಟ. ವೀರ ಪ್ರಚೋದನ ಮಹಾರಾಜರು ನೀವಾದರೆ ಈ ಸಭಾಮಂದಿರಕ್ಕೆ ಬಂದ ಕಾರಣವೇನು ದೇವ? ದಿವ್ಯ ಪ್ರಭಾವ.
ಏ ಈ ಸಾರಥಿ, ಈ ಶೃಂಗಾರವಾದ ಸಭಾ ಮಂಟಪಕ್ಕೆ ಬಂದ ಕಾರಣವೇನೆಂದರೆ, ಇಂದಿನ ದಿನ ಸೂರರಿಗೆ ಸಿಂಹಾಸೋತ್ರ ಸ್ವರೂಪನಾದ ಕಡುಗಲಿದುರಿನ ಕಾಲ ರುದ್ರ ರೌದ್ರಾಧಿಕದೆಂ ಭದ್ರಕೃತವಾದವರನ್ನು ಪಡೆದು ನೆನೆಸಿಕೊಂಡ ನಮ್ಮ ಹಾಕ್ರದ ಕರಿಸಿದ ಬಾರಣ ಬರಣವಾಯಿತು ಕಂಡೇ ಸಾರಥಿ, ನಮ್ಮ ಹಾಕ್ರ ತೋರಿಸುವ ಜಾಗೃತಿ.
ಭೂಪತಿ, ಏನು ದೇವ? ಹ ಹ ಭಲೆ, ನಿಮ್ಮಿಷ್ಟದಂತಾಗಲಿ ಭೂಪತಿ. ಪೀಠವನ್ನು ಅಲಂಕರಿಸಿರಿ ಜಾಗೃತಿ. ಪಾತ್ರ ಮಾಡಿದರೆ ಗುಲಾಬಿ ಯಾರವನ್ನು ಬಹುಮಾನ ಪ್ರಕಾರ ಮಾಡಿರ್ತಾರೆ ಮಾಡಿರ್ತಾರೆ. ದಯವಿಟ್ಟು ಬಂಗಾರ ಸಾಮಾನು ಅವ್ರ ಕಡೆ ಜವಾಬ್ದಾರಿ ತರಿಸ್ಕೋಬೇಕು ನೋಡ್ರು.
ಯಾರು ಹೂವು ಆಯನ ಆಯನ ಮಾಡದಿದ್ದರೆ ಕೆಳಗೆ ನಿಂತ್ಕೊಂಡು ಕೊಡಬೇಕು, ಮ್ಯಾಗ ಸ್ಟೇಜ್ ಮಾತ್ರ ಇರಬಾರ್ದು.
ಬಾದ್ನಟ್ಟಿ ಆರ್ನೂರು ರೂಪಾಯಿ ಇವರು ಶಕ್ತಿ ಪ್ರಸುದನ ಪಾತ್ರ ಮಾಡಿದ್ದಾರೆ. ಐದು ಸಾವಿರದ ಒಂದು ರೂಪಾಯಿ ಮತ್ತೆ ಗುಲಾಬಿ ಹಾರವನ್ನು ಬಹುಮಾನ ಪ್ರಕಾರ ಮಾಡಿದ್ದಾರೆ. ರೊಕ್ಕ ಅವ್ರ ಕಡೆ ನೀವೇ ಕೊಡ್ಬೇಕು. ಪ್ರಸುದನ ಪಾತ್ರ ಮಾಡಿದಂತೆ ಈ ಬೆಳ್ಳಿ ಚೈನ್ ಸರವನ್ನು ಬಹುಮಾನ ಪ್ರಕಾರ ಮಾಡಿರ್ತಾರೆ. ಏನ್ ಪುಣ್ಯ ಮಾಡಿ ಓ ಯಪ್ಪ ಇಬ್ರು ಹಿಡ್ದಪ್ಪ ಅಂತಂದಾರ.
ಅಸರ ಕುಲ ತೇಜ
ಸಕಲ ಐಶ್ವರ್ಯ ಮಸ್ತು ಮೇಲೆ ಕೇಳ ಹನುಜ ಸೂರ್ಯ ತಮ್ಮ ತೇಜ.
ಬಂಡ ದೇವತೆಗಳ ದೇಹ ಮೆಂಡ ತಂಡವಾಗಿ ವಾಡಿಸುವ ದುರಭರಡ್ಡನಾದ ಅಣ್ಣ,
ಅಹೋ ತಮ್ಮ,
ತಂಡ ತಂಡದಿ ಮೆರೆಯುವ ವೈರಿಗಳ ಶಿರಂಗಳ ಹರೆಗೆಡೆದು ತಂಡದ
ಹ ಅಹೋ ನಿಜ.
ಅಥವಾ ಸ್ವರ್ಗ ಬುದ್ಧ ಪಾತಾಳ ಲೋಕಗಳನ್ನು ಭೇದಿಸಿ ಬಿಡಲೆ.
ಹ
ಯಾವ ಮಹತ್ ಕಾರ್ಯಕ್ಕೆ ಎನಗೆ ನೇಮನ್ನು ಕೊಡಿವಿರೋ ಕೊಡಿರಿ. ಈ ನಿನ್ನ ತಮ್ಮನ ಭುಜಬಲ ಪರಾಕ್ರಮ ನೋಡಿ ರಾಜ ಅತಕಲ್ಪ ಭುಜ.
ಅಖಂಡ ಗರ್ವಿತ ರಿಪುಕುಲ ಚಂಡ ಪ್ರಚಂಡನ
ಅವೋ ಅಗ್ರಜನೇ,
ಇಂದು ಮಂಡಲ ರಾಯರ ಗಂಡನ ಗಂಡನ ಉಗ್ರ ಸಮಗ್ರ ವಿಘ್ನನಾದ ಹನುಜನೇ ಎನ್ನ ನುಡಿಯನ್ನು ಚಿತ್ತಬಿಟ್ಟು ಕೇಳ ಬೇಗನೆ.
ಅದು ಏನು ಚೆನ್ನಾಗಿ ಹೇಳುವ ಅಗ್ರಜ.
ರಾಯನದ ಶಂಕರನ ಕೈಲಾಸಕ್ಕೆ ದಾಳಿಯನ್ನಿಕ್ಕೆ ಬಾಪ್ರೇ, ಅವನ ಹೆಂಡತಿಯಾದ ಪಾರ್ವತಿಯ ಮೇಲೆ ತಂದೆಯನ್ನು ಮುಂದೆ ನಿಲ್ಲಿಸುವ ಸ್ಥಾನದಲ್ಲಿದ್ದರೆ ಎನ್ನ ಸಂಗಡ ನಿಂತು ಮಾತನಾಡು ತಮ್ಮನಾದ ಪ್ರಸುದನ ತಿಳಿಸದ ಸಾಧಕನ.
ದಾಳಿಯನ್ನಕ್ಕೆ ಇದುಕೊಂಡರೆ ಅಸುರರ ಮಾಣಿಕ್ಯದ ಒಪ್ಪುವ ಅಗ್ರಜ, ನಿನ್ನ ಮಾತಿಗೆ ಪ್ರತಿ ಉತ್ತರ ಉಂಟ.
ಏನು ತಮ್ಮ?
ಬಾಪ ಬಾಪ ಸ್ಮಶಾನದಲ್ಲಿ ಯಾರು ಹರಿದಂತೆ ಅಡಗಿಕೊಂಡ ಬಂಡನಿಗೆದಕ್ಕೆ ಹಂತಾರು ಬೋಧೆಂಡತೆ ಅಣ್ಣಯ್ಯ.
ಹ ಓ ತಮ್ಮಯ್ಯ,
ಆ ಶಿವನೆಂಬ ಬೂದಿ ಬಡಗನ ಜಡೆಯಲ್ಲಿ ಗಂಗೆಂದರಿಸಿ ತೊಡೆಯಲ್ಲಿ ಪಾರ್ವತಿಯನ್ನು ಕೂಡಿಸಿಕೊಂಡ
ಹ
ಕೈಲಾಸಗಿರಿ ಎಂಬ ಹಾಸು ಬಂಡೆ ಮೇಲೆ ಕುಳಿತ ಈಶನೆಂಬನು ಭಂಗಗೊಳಿಸ ಬೈರ ಅವನ ಅವನ ಸತಿಮಣಿಯರಾದ ಗಂಗೆ ಪಾರ್ವತಿ ನೆಲೆ ತಂದು ನಿನ್ನ ವಶಕ್ಕಪ್ಪಿಸಿ ನಿನ್ನ ಆಜ್ಞೆ ಪಾಲಿಸುತ್ತಾರೆ.
ಎನ್ನ ಆಗ್ರಹ ಪಾಲಿಸಿಡುತ್ತಾರ
ನಿಮ್ಮ ತಮ್ಮ ಪ್ರಸೂದನೆಂಬ ಹೆಸರು ಯಾತಕ್ಕೆಣ್ಣ ಹಸುರ ಕುಲಗ್ರ ಗಣ್ಯ.
ಸುಂದರ ಸುರ ಸ್ತ್ರೀಯರನ್ನ ಅರ್ಪಿಸುವಂತ ತಮ್ಮ ಪ್ರಸೋದನ.
ಆಹೋ ಅಗ್ರಜ,
ಪಾಪ ಪಾಪ್ರೆ ಸತ್ಯಲೋಕಕ್ಕೆ ದಾಳಿಯನ್ನಿಕ್ಕಿ ವಿಧಿಲಿಖಿತ ಎಂಬರಿಯುವ ಇರಂಜಿ ಎಂಬ ಅಧಮನನ್ನ ಒದ್ದೆ
ಅದಮನನ್ನು ಒದ್ದೆ
ಅವನ ಮಡದಿಯಾದ ಸಾರಥಿಯನ್ನು ಹಿಡಿದು ತಂದು ನಮ್ಮ ಲೋಹಾಮತಿ ಪಟ್ಟಣದಲ್ಲಿ ಇಟ್ಟುಕೊಂಡರೆ
ಇಟ್ಟುಕೊಂಡರೆ
ಸಕಲ ಸಂಪತ್ತು ನನ್ನದಾಗದು.
ಹೌದೇನು ಅಗ್ರಜ?
ತಕ್ಕ ಅಭಿಪ್ರಾಯವನ್ನು ಪ್ರಸೋದನ ತಿಳಿಸಿ ನಿನ್ನ ಮನದ ಯೋಚನ.
ಉಗ್ರತರ ತೇಜೋ ವಿಕ್ರನಾದ ಅಗ್ರಜನೇ, ಎನ್ನಯ ನುಡಿಯಂ ಕೇಳು ಚಿತ್ತವಿಟ್ಟ ಬೇಗನೆ.
ನಾರದ
ಏನು ತಮ್ಮ?
ನಾರದ
ಬ್ರಹ್ಮನೆಂಬುನು ಯಾವ ಬಲವಂತನೆಂದು ಹೇಳಿವೆ?
ಹ
ಅವನೇ ಅಂತ ಮತಿವಂತನಾಗಿದ್ದರೆ ತಾನೇ ಸೃಷ್ಟಿಸಿದ ಸರಸ್ವತಿಯನ್ನು ಮಗಳೆಂದು ಭಾವಿಸದೆ ಸತಿಯನ್ನಾಗಿ ಮಾಡಿಕೊಂಡು ಸಂಸಾರವನ್ನು ನಡೆಸುತ್ತಿರುವನಲ್ಲ.
ಹ ಓ ತಮ್ಮ,
ಅಣ್ಣ, ಮೇಲಾಗಿ ಆ ನೀಚಾತ್ಮನಿಗೆ ಪೂಜೆ ಇಲ್ಲ.
ಹ
ನಿನ್ನ ಅಪ್ಪಣೆ ಆಯ್ತೆಂದರೆ
ಎನ್ನ ಅಪ್ಪನ ಆಯ್ತಂದ್ರ
ಆ ಬ್ರಹ್ಮನ ಶಿರಂಗಳನ್ನು ಕಡಿದ ಅವನ ಹೆಂಡತಿಯ ಶಾರದೆಯನ್ನು ನಮ್ಮ ಪಟ್ಟಣಕ್ಕೆ ಈಗ ಎಳೆದುಕೊಂಡು ಬರಲಿಕ್ಕಿದ್ದ ಈ ಮಾತು.
ಸರ್ವ ರಿಪುಗಳ ಗರ್ಭ ನಿರ್ಭೇದನ ಮಾಡುವ ತಮ್ಮ ಪ್ರಸೋದನ
ಅವೋ ಅಗ್ರಜ,
ಪಾಪ ಪಾಪರ ಸತ್ಯಲೋಕಕ್ಕೆ ದಾಳಿಯನ್ನಿಕ್ಕಿ ವಿಧಿಲಿಖಿತೆಂಬರಿಯುವ ಇರಂಚಿ ಎಂಬ ಅಧಮನನ್ನ ಒದ್ದ
ಅಧಮನನ್ನು ಒದ್ದು
ಅವನ ಮಡಿದಿಯಾದ ಸಾರಥಿಯನ್ನು ಹಿಡಿದು ತಂದು ನಮ್ಮ ಲೋಹಾಮತಿ ಪಟ್ಟಣದಲ್ಲಿ ಇಟ್ಟುಕೊಂಡರೆ
ಇಟ್ಟುಕೊಂಡರೆ
ಅವನಿಜ
ಅಗ್ರಜ
ಇಂದ್ರನ ಲೋಕಕ್ಕೆ ಹೋಗಿ ಕಾಮಧೇನು ಕಲ್ಪವೃಕ್ಷ ಐರಾವತ ಚಿಂತಾಮಣಿಯನ್ನು ತೆಗೆದುಕೊಂಡು ರಂಭ ಊರ್ವಶಿ
ತೆಗೆದುಕೊಂಡ
ನಾರದ
ಮೇನಕ ತಿಲೋತ್ತಮರಮ್ಮ ನರ್ತಕರಮ್ಮ ಸೆರೆಹಿಡಿದು ನಮ್ಮ ಲೋಹಾಮತಿ ಪಟ್ಟಣಕ್ಕೆ ಇವರ ನಮ್ಮ ಎಳೆತರುವಂತನಾಗಿ ತಮ್ಮ ಇದೇ ನೋಡಿ ನಾವು.
ಸರಿ ಹಿಡಿದ ಗಂಡು ಗಲಿ ವಿಕ್ರಮೋ ಭರಿತನಾದ ಅಣ್ಣ ರಾಕ್ಷಸ ಕುಲಗ್ರ ಕನ್ಯೆ ಗೌತಮ ಮುನಿಯ ಹೆಂಡತಿಯನ್ನು ಬಯಸಿ ಮೈ ತುಂಬ ಹೋಲಿಯನ್ನು ಪಡೆದು ದೇವೇಂದ್ರನೆಂಬ ಹದಮನನ್ನು ಗಗ್ಗೆನ್ನು ದುಪ್ಪನೆಲ್ಲ ಕೆಪ್ಪಳಿಸಿ ಅವನ ಪಥ್ಯವನ್ನು ಪುಡಿ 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 ಮಾಡಿ ಅಗ್ರಜ,
ಹ ಓ ನಿಜ.
ಅವನ ಬೆಂಬಲವಾಗಿ ಕಾಲ ಮಂಡಿತ ಪ್ರತಾಪನ ದಂಡದನ್ನು ಅಡ್ಡ ಬಂದರೆ ಎದುರದೆ ಕಂಡಹಿಡಿದು ಅವನ ಗುಂಡೆ ಖಂಡಿಸುವೆ.
ಹ ಓ ನಿಜ.
ಅಗ್ರಜ, ಇಂಥ ವೀರ ಮಂಡಿತ ಮಂಡಲರಾಯರ ಗಂಡನಾದ ನಿನ್ನ ಸೋದರಿಗೆ ನೇಮಂಕುಲನ್ನ ರಾಜ್ಯಾಗ್ರ ಗಂಡ.
ದುರಧೀರನಾದ ತಮ್ಮ ಪ್ರಸೂದನನೇ,
ಅವೋ ಅಗ್ರಜ,
ಅದು ಕನ್ನಡ ದೇವಾಮುನಿ ನಾರದರು ಆಗಮನದಂತೆ ಅವರನ್ನ ಆದರಿಸಿ ಮರ್ಯಾದೆಯಿಂದ ಕರೆದುಕೊಂಡು ಬಾ ತಮ್ಮನೇ ವೀರಾಜ ವೀರನೇ.
ಹೌದೇನು ಅಗ್ರಜ? ನಿನ್ನ ಆಜ್ಞೆಗೆ ಪ್ರಕಾರ ನಡೆದುಕೊಳ್ಳುವ ಅಗ್ರಜನೇ ರಣ ಗಂಭೀರನೇ. ನಿನ್ನ
ನಾರದ ನಾರದ ಕರ್ಕೊಂಬರಕ್ ಮತ್ತೆ ಆತ ಇಲ್ಲಂದ್ರೆ ನಾವು
ಮುಕುಂದ ಮುರಾರಿ ನಾರಾಯಣ ನಾರಾಯಣ ನಾರಾಯಣ. ಶೇಷಶಯನ ಸುಂದರವದನ ವಾಸ ವೈಕುಂಠ ನಾರಾಯಣ. ಶೇಷಶಯನ ಸುಂದರವದನ ವಾಸ ವೈಕುಂಠ ನಾರಾಯಣ. ನಿನ್ನಯ ಧ್ಯಾನ ಮಾಡುವೆ ವಂದನ ರಮ ರಮಣ ನಿನ್ನ ಧ್ಯಾನ. ನಾರಾಯಣ ನಾರಾಯಣ. ನಿನ್ನಯ ಧ್ಯಾನ ಮಾಡುವೆ ವಂದನ ರಮ ರಮಣ ನಿನ್ನ ಧ್ಯಾನ. ಶೇಷಶಯನ ಸುಂದರವದನ ವಾಸ ವೈಕುಂಠ ನಾರಾಯಣ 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 ನಾರಾಯಣ. ಮಕರದ ತಿಲಕದ ಕರಿಯ ಕಾಗೆ ಭಕ್ತ ಪ್ರಹ್ಲಾದಗೆ ಮುಕ್ತಿಯು ನೀಡಿದೆ. ಮಕರದ ತಿಲಕದ ಕರಿಯ ಕಾಗೆ ಭಕ್ತ ಪ್ರಹ್ಲಾದಗೆ ಮುಕ್ತಿಯು ನೀಡಿದೆ. ಜಗಟಾಸುರನ ಮಕುಟವ ತೆಗೆದೆ. ನಾರಾಯಣ. ಶಕಟಾಸುರನ ಮಕುಟವ ತೆಗೆದೆ ಭಕ್ತರ ಇಷ್ಟಾರ್ಥ ನೀ ಪೊರದೆ. ಭಕ್ತರ ಇಷ್ಟಾರ್ಥ ನೀ ಪರದೆ. ಶ್ರೀ ಗಣಶ್ಯಾಮ ಮಂಗಳ ನಾಮ ತೋರೋ ಪ್ರೇಮ ಕಾಯೋ ನಮ್ಮ. ಶ್ರೀ ಗಣಶ್ಯಾಮ ಮಂಗಳ ನಾಮ ತೋರೋ ಪ್ರೇಮ ಕಾಯೋ ನಮ್ಮ. ನಿನ್ನಯ ಧ್ಯಾನವ ಮಾಡುವೆನ ರಮ ರಮಣ ನಿನ್ನ ಧ್ಯಾನ. ಶೇಷಶಯನ ಸುಂದರ ವದನ ವಾಸ ವೈಕುಂಠ ನಾರಾಯಣ, ವಾಸ ವೈಕುಂಠ ನಾರಾಯಣ, ವಾಸ ವೈಕುಂಠ ನಾರಾಯಣ. ಹೇ ಕೃಷ್ಣ ಮುಕುಂದ ಮುರಾರಿ ನಾರಾಯಣ ನಾರಾಯಣ ನಾರಾಯಣ. ಶ್ರೀ ಲೀಲೆ ಭಕ್ತರ ಕಷ್ಟಗಳನ್ನು ಪೂರೈಸುವುದಕ್ಕಾಗಿ ನೀನು ಪಡುವ ಕಷ್ಟ ಅಷ್ಟಿಷ್ಟಲ್ಲ. ಆ ಮಾತು ಜ್ಞಾನಿಗಳಿಗೆ ಮಾತ್ರ ಗೊತ್ತಿರುತ್ತದೆ. ಇರಲಿ, ಈಗ ಮದಪಂದಿ ಮದ್ದಾನೆ ಮದಪಂದಿ ಮದ್ದಾನೆಯಂತೆ ಮದೋನ್ಮತ್ತರಾದ ಶಕ್ತಿಸುದನ ಪ್ರಸುದನಂಬ ಧನುಜರು ಯಾವ ಸುರವೃಂದವನ್ನು ಸೋಲಿಸಿ ಅವರವರ ಅಧಿಕಾರವನ್ನು ಬಿಡಿಸಿ ಎಪ್ಪಲಾಯನವಾಗಿರುವ ಕಾರಣ ಇಂದು ನೀನೇ ಎನ್ನನ್ನು ಕರೆಸಿಕೊಂಡು ಆ ಮಹಾಲಕ್ಷ್ಮಿಯು ನಿನ್ನ ಸತಿಯಳಾದರೂ ಕೂಡ ಆ ಮೂರ್ಖರಿಗೆ ಸಾಗರ ಸುತಗೆ ಭಂಗ ಪಡಿಸಿದರೆ ಮರಣ ಉಂಟಾಗಬಹುದೆಂಬ ಸಂಚು ಹೂಡಿ ಇದನ್ನು ಪ್ರೇರೇಪಿಸುವುದಕ್ಕಾಗಿ ಎನ್ನನ್ನು ನೇಮಿಸಿ ಕಳಿಸಿದೆಯಾ? ಹೇ ಆಪ ಬಾಂಧವ, ಆದ ಕಾರಣ ನಿನಗೆ ಭಕ್ತ ವತ್ಸಲ ನಮ್ಮ ಹೆಸರು ಸ್ಥಿರವಾಗಿ ನಿಂತಂತಿದೆ. ಜಗದೋದ್ಧಾರಕ, ನಿನ್ನ ಆಜ್ಞೆಯನ್ನು ಪಾಲಿಸುವುದೇ ಈ ನಾರದನ ಕಾಯಕ. ಅಪ್ಪ ಸಾರಥಿ, ಆ ರಕ್ಕಸರ ಪಟ್ಟಣವಾದ ಲೋಮಾವತಿ ಪಟ್ಟಣಕ್ಕೆ ಹೋಗೋಣ ನಡೆಯಪ್ಪ ಸಾರಥಿ ಚತುರ್ಮತಿ.
ದೇವಾ, ನಿಮ್ಮ ಇಷ್ಟದಂತೆ ಆಗಲಿ ಸ್ವಾಮಿ. ಈಗ ಹೆಸರು ಹೇಳಿದಂತ ಗಣ್ಯರು, ಗಣ್ಯಾತಿ ಗಣ್ಯರು, ಊರಿನ ಹಿರಿಯರು, ಮುಖಂಡರು ಆದಷ್ಟು ಬೇಗನೆ ವೇದಿಕೆ ಮೇಲೆ ಬಂದು ಆಸೀನರಾಗಬೇಕೆಂದು ಕೇಳಿಕೊಳ್ಳುತ್ತೇವೆ.
ಮೊದಲನೇದಾಗಿ ಗುರುಗಳಾಗಿರುವಂತಹ ಶ್ರೀ ರಾಮಯ್ಯ ತಾತ ಬೆಳ್ಯಾಳ್ ಇವರು ವೇದಿಕೆ ಮೇಲೆ ಆಗಮಿಸಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ಊರಿನ ಕೆ ಎಂ ಪ್ರಕಾಶ್ ಸ್ವಾಮಿ ಆದಂತಹ ಪ್ರಕಾಶ್ ಸ್ವಾಮಿ ಅವರು ಕೂಡ ಈ ವೇದಿಕೆ ಮೇಲೆ ಆಸೀನರಾಗಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ಪೂಜ್ಯ ಗುರುಗಳಾದಂತಹ ರಾಮಯ್ಯ ತಾತನವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕಂತ ಮೊದಲನೇದಾಗಿ ಅವರನ್ನ ವಿನಂತಿಸ್ಕೊಳ್ತಾ ಇದ್ವಿ. ಪೂಜ್ಯ ರಾಮಯ್ಯ ತಾತನವರು ಅದೇ ರೀತಿಯಾಗಿ ಶ್ರೀ ಬಾಣಾಪುರ ಶಿವರಾಮ ರೆಡ್ಡಿ ಮಾಜಿ ಶಾಸಕ ಮಾಜಿ ಶಾಸಕರು ಬಳ್ಳಾರಿ, ಅದೇ ರೀತಿಯಾಗಿ ಜಿ ಸೋಮಶೇಖರ್ ರೆಡ್ಡಿ ಮಾಜಿ ಶಾಸಕರು ಇವರು, ಮತ್ತೆ ಶ್ರೀ ಸನ್ಮಾನ್ಯ ಸಣ್ಣಪ್ಪ ಕಿರಪ್ಪ ಮಾಜಿ ಸಂಸದ ಮಾಜಿ ಸಂಸದರು, ಅದೇ ರೀತಿಯಾಗಿ ಶ್ರೀ ಅನಿಲ್ ಕುಮಾರ್ ಮೋಕ ಜಿಲ್ಲಾ ಅಧ್ಯಕ್ಷರು ಜಿ ಬಿಜೆಪಿ ಇವರು, ಮತ್ತೆ ಅದೇ ರೀತಿಯಾಗಿ ಎಸ್ ಗುರುಲಿಂಗನಗೌಡರು ಮಾಜಿ ಬುಡ ಅಧ್ಯಕ್ಷರು, ಅದೇ ರೀತಿಯಾಗಿ ಕೆ ರಾಮಲಿಂಗಪ್ಪ ಬಿಜೆಪಿ ಮುಖಂಡರು ಇವರು, ಮತ್ತೆ ಶ್ರೀ ಬಿ ಓಬ್ಲೇಶ್ ಬಿಜಿ ಬಿಜೆಪಿ ಮುಖಂಡ ಇವರು ಕೂಡ, ಕೆ ರಾಜಶೇಖರ್ ಗೌಡ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರು, ಅದೇ ರೀತಿಯಾಗಿ ಹನುಮಂತ್ ಮಲ್ಲಮ್ಮ ಹನುಮಂತ ರೆಡ್ಡಿ ಬಿಜೆಪಿ ಮುಖಂಡರು ಮತ್ತು ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರು. Swamy, Jangamara Hosalli, K M Shankaraiah Swamy, A M Pampapati Swamy, S M Basavaraj Swamy, Angadi Dodda Basanagouda, Mincheli Mallagouda, Balakundi Hanumantha Reddy, J Narayanachari, Kudutini Krishnareddy, Sagaram bus Veeresh Gowda, S Jadesh Gowda, Meti Gandhigowda, Vakil Yediyappa, Idigiri Jadiyappa, ಜಡೆ ಕಚ್ಚೇಡ್ ರಮೇಶ್, ಹೊಸಳ್ಳಿ ವೀರೇಶ, ಸಂಗಮ ಲಿಂಗದಳ್ಳಿ ಪೋತಯ್ಯ, ಕೋಳೂರು ಪೋತಯ್ಯ, ವೆಂಕಟಮ್ಮನವರ ಆಂಜನೇಯ ವೈ, ರೇವಣಸಿದ್ದ ಟಿ ಗೋವಿಂದ, ರಾಮನಗೌಡ, ನಾಗಭೂಷಣಗೌಡ, ಶಿವರಾಜ್ ಸ್ವಾಮಿ, ಸಿದ್ದರಾಮಪ್ಪ, ಚಿದಾನಂದ, ಬಾರ್ಕೆಟ್ ಕರಿಯಪ್ಪ, ಬಿ ಆಂಜನೇಯ, ಚನ್ನಪ್ಪ, ಬಸವರಾಜಗೌಡ, ಎಸ್ ರುದ್ರಗೌಡ, ಜಯಶಂಕರಗೌಡ, ಗೌಡ, ಗದ್ದೆ ಮಲ್ಲಿಗೌಡ, ಶ್ರೀಧರಗೌಡ, ಲಿಂಗನಗೌಡ ಮತ್ತೆ ಹನುಮಂತ ದಾವಣಗೆರೆ, ಉಲ್ಗಪ್ಪ ಅದೇ ರೀತಿಯಾಗಿ ಬಿಳಿಯಾಳ ರಾಮಪ್ಪ, ಯರಗುಡಿ ಗ್ರಾಮದ ಮುಖಂಡ J Guru Guru Gurudasappa, S Anjanappa, N Chandrappa, Tulasappa, Suryakant Reddy, J Ulgappa, S Eeranna, Seenappa, Poting, Avalige Chandrappa, ಹಳೆಯರಗುಡಿ ಗ್ರಾಮದ ಮುಖಂಡರು ಕೋಟ ಕೋಟಪ್ಪ, ರಾಮಾಂಜನಿ, ಸಣ್ಣಪ್ಪ, ಮಲ್ಲಯ್ಯ, ಪಾಲ್ತೂರ್, ಈಶ್ವರ್, ಮುದಿಮಲ್ಲಪ್ಪ, ಬೆಣಕಲ್ ಗ್ರಾಮದ ಮುಖಂಡರು ಟಿ ಸುರೇಶ್, ಗ್ರಾಮ ಪಂಚಾಯತ್ ಅಧ್ಯಕ್ಷರು ಯರಗುಡಿ, ಪಂದೂರು ನಿಂಗಪ್ಪ, ಪಂದೂರು ರಾಗಪ್ಪ, ಚಿನ್ನದ.
ಜಮದಗ್ನಿಯರ ಕಲ್ಯಾಣ
ಸೀನ ಬರ್ಬೇಕಪ್ಪ,
ಅರ್ಥಾತ್ನ
ಬೆಳಕಲ್ ವಯಸ್ಸಿನ.
ಕಾರ್ತಿ ವೀರಾಜ್ ವೀರಾಂಜ ಅರ್ಜುನ ಬಯಲಾಟ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂತ ಪರಮ ಪೂಜ್ಯರು ಈ ಭಾಗದ ಒಂದು ರೀತಿ ನುಡಿದಂತ ಮಾತು, ಭವಿಷ್ಯದಲ್ಲಿ ಸ್ಥಿತಿಗತಿಗಳು, ನಮ್ಮ ಜೀವನದಲ್ಲಿ ಉದ್ಧಾರ, ಒಳ್ಳೆತನ ಮತ್ತು ಧಾರ್ಮಿಕ ಸಂಸ್ಕಾರ ಎಲ್ಲವನ್ನು ಕೂಡ ನಮ್ಮ ಭಾಗದಲ್ಲಿ ನಡೆದಾಡುವ ದೇವರೆನಿಸ್ಕೊಂಡಿರುವಂತ ಬಿಳ್ಯಾಳಿನ ರಾಮಲಿಂಗಪ್ಪ ತಾತನವರಿಗೆ ನಿಮ್ಮೆಲ್ಲರ ಪರವಾಗಿ ವೈಯಕ್ತಿಕವಾಗಿ ನಮನಗಳನ್ನು ತಿಳಿಸುತ್ತಾ, ಈ ಕಾರ್ಯಕ್ರಮದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷರಾದಂಥ ಸನ್ಮಾನ್ಯ ಅನಿಲ್ ಅವರೇ, ಸೋದರರಾದಂಥ ಓಬ್ಲೇಶ್ನವರೇ, ಹಿರಿಯರಾದಂಥ ರಾಮಲಿಂಗಪ್ಪ ಅಣ್ಣನವರೇ, ನಮ್ಮ ಗುರ್ಲಿಂಗನ ಗೌಡ್ರೆ, ನಮ್ಮ ಮಾವನವರಾದಂಥ ರಾಮಲಿಂಗಪ್ಪನವರೇ, ತುಳಸಿನವರೇ, ಈರಣ್ಣನವರೇ, ಬಸವನವರೇ, ನಮ್ಮ ಸಣ್ಣ ಮಾವನವರೇ, ವೀರೇಶಪ್ಪನವರೇ, ಅಯ್ಯಪ್ಪನವರೇ ಮತ್ತು ನಮ್ಮ ಮಾವನವರಾದಂಥ ಪಂಪಣ್ಣನವರು, ವೀರೇಶ್ನವರು, ನಮ್ಮ ಮಾವನವರಾದಂಥ ಸೋಮಪ್ಪನವರು, ಧರ್ಮಣ್ಣನವರು ಮತ್ತು ಸೀನಪ್ಪನವರು, ಅವ್ರಿವ್ರು ಅಲ್ಲಾರ್ದಂತೆ ಯಾರನ್ನ ಹೆಸರನ್ನ ಮರ್ತಿದ ಅನ್ಯತವನ್ನು ಭಾವಿಸಲಾರ್ದಂತೆ ವೇದಿಕೆ ಮೇಲಿದ್ದಂತ ಎಲ್ಲ ಹಿರಿಯ ನಾಯಕರೇ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಒಂದು ಕಡೆ ಬಹಳಷ್ಟು ಅರ್ಥಪೂರ್ಣವಾದಂತ ಒಂದು ಬಯಲಾಟ ಅಂದ್ರೆ ರೇಣುಕಾ ದೇವಿ ಯಲ್ಲಮ್ಮನ ಹೆಸರಿನ ಮೇಲೆ ಇವತ್ತು ಬಯಲಾಟ ಕಾರ್ಯಕ್ರಮ ನಮ್ಮ ಊರಿನಲ್ಲಿ ಮಾಡ್ತಾ ಇದ್ದೀರಿ. ನಾನು ನೋಡಿರಂಥದ್ದು ಸಂತೋಷ ಏನಂದ್ರೆ, ಒಂದು ಕಡೆ ನಮಗೇನಿವತ್ತು ನಮಗೆ ಗುಳೆಮ್ಮನ ಗಾಂಧಿಂಗಪ್ಪವರು ತಾತನವ್ರನ್ನ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಒಂದು ಕಡೆ ನಮ್ಮ ಭಾಗದಲ್ಲೆಲ್ಲ ಕೂಡ ಇವತ್ತು ಬೇಸಿಗೆ ಕಾಲಿರೋ ಕಾರಣ ಬಹಳಷ್ಟು ಮಂದಿ ರೈತರಿಗೆ ಕೆಲಸ ಕಡಿಮೆ ಇರೋ ಕಾರಣ ನಮ್ಮ ಭಾಗದಲ್ಲಿ ಬಯಲಾಟಗಳು ಆಡ್ತಾರೆ. ನಾವು ಇದಕ್ಕಿಂತ ಮುಂಚೆ ರಾಮಾಯಣ ಮಹಾಭಾರತ ಬಯಲಾಟ ನೋಡ್ತಾ ಇದ್ವಿ ಜಾಸ್ತಿಯಾಗಿ. ಅರ್ಜುನ್ ವಧೆ ಮಾಡೋದು, ಕರ್ಣನ ಮಹಾಭಾರತವನ್ನು ನೋಡೋದು, ಇಂಥ ಎಲ್ಲ ಬಯಲಾಟಗಳನ್ನು ನೋಡ್ತಾ ಇದ್ವಿ. ಇತ್ತೀಚೆಗೆ ರೇಣುಕಾ ಯಲ್ಲಮ್ಮನ ತಾಯಿಯವರ ಬಯಲಾಟ ಬಹಳಷ್ಟು ಜಾಸ್ತಿ ನಡೀತಾ ಇದೆ. ಅವ್ರು ಹೇಳ್ತಾ ಇದ್ರು ಕಲಾವಿದರವರು ಬಹಳಷ್ಟು ಜನರು ಬಂದಾರ, ಏನು ಬೈಲೂರಿನಿಂದ ಕೆಲವು ಮಂದಿ ಬಂದಾರ, ಒದ್ದಟ್ಟಿನಿಂದ ಬಂದಾರ, ನಂತರ ಬೇರೆ ಬೇರೆ ಊರಿನಿಂದ ಬಂದಂತ ಕಲಾವಿದರು ಬಹುಶಃ ಇಲ್ಲಿ ಕೂಡ ನಮ್ಮ ಸಿಂಧುವಾಳಿನಲ್ಲಿ ಕೂಡ ಬಹಳಷ್ಟು ಕಲಾವಿದರಿದ್ದಾರೆ. ನಾನು ಒಂದ್ ದಿವಸ ತಾತನವ್ರೆ ನಾನು ಮಂತ್ರಿ ಆಗಿದ್ದೆ, ನಾನು ಎಲೆಕ್ಷನ್ಗೆ ಇಲ್ಲಿ ನಿಲ್ಬಾರ್ದು ಅಂದ್ಕೊಂಡಿದ್ದೆ. ಆ ಮಾವ ಅಲ್ಲಿ ಬ್ರಿಡ್ಜ್ ಏನೋ ಒಡೆದೋಗಿದ್ರೆ ರಾತ್ರಿ ಬಾಪ ಅಂತೇಳಿ ಕರ್ದ. ಕರೆದ್ರೆ ಏನಾಯ್ತು, ನಾವೇನ್ ಮಾಡ್ಬೇಕು, ಇನ್ನು ಕರ್ದಾನಲ್ಲಪ್ಪ ಅಂದ್ರೆ ಹೇಳಿದ್ರೆ ಕರ್ದಾನ ಅಂತ ಹೇಳಿ ಹೋಗಿ ಅಲ್ಲೆಲ್ಲ ಕುಂತೀವಪ್ಪ. ಎಲ್ಲಾರು ಕೂಡ ಪದ್ಯಗಳ ಆಡ್ಕಿಂತ ಪದ್ಯಗಳಿಗೆ ಆಡ್ಕೊಂಡು ಕುಂತಿದ್ರೆ ರಾತ್ರಿ ಹೊತ್ತಾಗ್ತಿತ್ತು. ಮಾವ ಅವಾಗ ಜಾಸ್ತಿಯಾಗಿ ಆ ಪದ್ಯದ ಮೇಲೆ ಪದ್ಯ, ಪದ್ಯದ ಮೇಲೆ ಪದ್ಯ, ಪದ್ಯದ ಮೇಲೆ ರಾತ್ರಿ ಎಲ್ಲ ಪದ್ಯ ಪದ್ಯಗಳು ಹೇಳ್ತಾನೆ ಇದ್ದಾನೆ. ಆ ದಾನವೀರ ಮಹಾಭಾರತದ ರಾಮಾಯಣದ ಹೇಳ್ತಿದ್ರು, ಬಾಯಲ್ಲೇ ಹೇಳ್ತಾ ಇದ್ರು. ಏನ್ ಮಾವ ಇಷ್ಟೊಂದು ಹೆಂಗ್ ಹೇಳ್ತೀಯ ಅಂದ್ರಿಗಿನ, ಇಲ್ಲ ರಮ್ಲು, ನಮ್ಮ ನಮ್ಮೂರು ಕೂಡ ಏನು ನಮ್ಮೂರು ಏನಿದೆನೋ ನಮ್ಮೂರು ಕೂಡ ಬಹಳಷ್ಟು ಮಂದಿ ಕಲಾವಿದರಿದ್ದೀವಿ. ಮುಂಚೆಯಿಂದ ಕೂಡ ಬಯಲಾಟದಿಂದ ಶಿವರಾಮ್ ರೆಡ್ಡಿ ಅಣ್ಣ ಅಣ್ಣನವ್ರು ನಡ್ಕೊಂಡು ಅವತ್ತಿನಿಂದ ಕೂಡ ನಾವು ಬಹಳಷ್ಟು ಮಂದಿ ನಾಟಕಗಳು ಆಡ್ಕೊಂತ ಬಂದೀವಿ. ಅದಕ್ಕೋಸ್ಕರವಾಗಿ ನಮ್ಮ ನಾಲಿಗೆ ಮೇಲೆ ಸರಸ್ವತಿ ಇದೆ ರಾಮುಲು ಅನ್ನಂತ ಮಾತನ್ನು ಕೂಡ ಹೇಳಿದ್ರು. ಹಂಗಾಗಿ ಅವರು ರಾಮಾಯಣ, ಮಹಾಭಾರತ, ಅರ್ಜುನ, ಕರ್ಣ, ಆ ಪಾಂಡವ್ರದ್ದು ಅರ್ಜುನ್ ಹೇಳಿ ನನ್ನ ಇಲ್ಲಿ ತಂದು ನಿಲ್ಸ್ಬಿಟ್ಟ. ಈ ತುಳಸಿಯಪ್ಪ, ಈ ಗುರ್ಲಿಂಗೌಡ್ರು, ಓಬ್ಲೇಶು, ಆ ಈರೇಶ್ ಗೌಡ್ರು ತಂದು ನನ್ನ ಇಲ್ಲಿ ನಿಲ್ಲಿಸ್ಬಿಟ್ಟ. ನಾನು ಏನ್ ಮಾಡ್ಬೇಕು? ಅದು ಹೇಳ್ತಾರಲ್ಲ, ಕರ್ಣನ್ಗೆ ಎಷ್ಟು ಶಾಪ ಇತ್ತು ನನಗೆ ಕೂಡ ಅಷ್ಟೇ ಶಾಪಗಳು ಕಲಿಬಿದ್ದು. ನಾನು ಯಾ ಯಾ ಎಷ್ಟು ಕಷ್ಟ ಬಂದ ಬಿಡಪ್ಪ ಅಂದ್ಕೊಂಡ್ರೆ, ಏನು ಭಗವಂತ ಸೋತಿದ್ರೆ ಕೂಡ ಪರ ರಾಜಕಾರಣದಲ್ಲಿ ಸೋತಿದ್ರೆ ಕೂಡ ನಿಮ್ಮೆಲ್ಲರ ಮನಸ್ಸಿನಲ್ಲಿ ನಾನು ಗೆದ್ದಿದ್ದೀನಿ, ನಿಮ್ಮೆಲ್ಲರ ಮನಸ್ಸಿನಲ್ಲಿ ನಾನು ಗೆದ್ದಿದ್ದೀನಿ. ಅಂದ್ರೆ ಮನುಷ್ಯ ಕಷ್ಟಗಳು ಅನ್ನೋಂಥದ್ದು ಯಾರಿಗೆ ಗಿಡ ಮರಗಳಿಗೆ ಬರಲ್ಲ, ದನ ಕರುಗಳಿಗೆ ಬರಲ್ಲ. ಮನುಷ್ಯನಿಗೆ ಎಲ್ಲ ರೀತಿಯಲ್ಲಿ ಶಕ್ತಿ ಇರೋ ಕಾರಣ ಕಷ್ಟಗಳು ಬರ್ತಾವ. ಭಗವಂತ ಕಷ್ಟಗಳು ಕೊಡೋಕ್ಕೋಸ್ಕರವಾಗಿ ನಾವು ಬೇಡ ಅನ್ನಕ್ ಹೋಗಲ್ಲ. ಆ ಕಷ್ಟಗಳು ತಡೆಯಂತ ಶಕ್ತಿ ಎಲ್ಲರೂ ಕೂಡ ಕೊಡ್ಲಿ, ನನಗೆ ಕೂಡ ಕೊಡ್ಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡೋಣ. ಹಂಗಾಗಿ ಇವತ್ತು ನಮ್ಮ ಭಾಗದಲ್ಲಿ, ಇವತ್ತು ನಮ್ಮೂರಿನಲ್ಲಿ ಸಾಕಷ್ಟು ಇವತ್ತು ಇಷ್ಟು ಸಂಖ್ಯೆ ಏನಿದೆನೋ, ಈ ವೀರೇಶ್ ಗೌಡರು ಎಲ್ಲ ಹಿರಿಯರು ಸೇರಿ ಅಲ್ಲಲ್ಲಿ ಎಲ್ಲಿ ಎಲ್ಲಿ ಎಲ್ ಇ ಡಿ ಹಾಕಿ ಅಲ್ಲೆಲ್ಲ ಮಂದಿನ ಅಲ್ಲೆಲ್ಲೇ ಕೂಡಿಸ್ಬಿಟ್ಟಾರೆ. ಅಲ್ಲಿ ನಾಲ್ಕೈದು ಕಡೆ ಎಲ್ ಇ ಡಿ ಹಾಕ್ಬಿಡ್ತಾರೆ. ಹಂಗಾಗಿ ಇವತ್ತು ಸಾಕಷ್ಟು ಜನರು ಅಲ್ಲಿ ಕೂಡ ಇಷ್ಟು ಎಷ್ಟು ಮಂದಿ ಇದಾರೆ, ಅಲ್ಲಿ ಕೂಡ ಅಷ್ಟು ಮಂದಿ ಇದಾರ, ಅಷ್ಟು ಮಂದಿ ನೋಡ್ತಾ ಇದಾರ. ಹಂಗಾಗಿ ಇವತ್ತು ನಮ್ಮೆಲ್ಲರಿಗೂ ಕೂಡ ನಾವು ಈ ಭಾಗದಲ್ಲಿ ಮೆಣಸಿನ್ಕಾಯಿ ಚಲೋ ಬೆಳೆದಿದ್ವಿ, ಮೆಣಸಿನ್ಕಾಯಿಗೆ ರೇಟ್ ಇಲ್ಲ. ಭತ್ತ ಬೆಳೆದಿದ್ವಿ, ಭತ್ತಕ್ಕೆ ರೇಟ್ ಇಲ್ಲ. ಜೋಳ ಬೆಳೆದಿದ್ವಿ, ಜೋಳಕ್ಕೆ ರೇಟ್ ಇಲ್ಲ. ರಾಗಿ ಬೆಳೆದಿದ್ವಿ, ರಾಗಿಗೆ ರೇಟ್ ಇಲ್ಲ. ಮೆಕ್ಕೆಜೋಳ ಬೆಳೆದಿದ್ವಿ, ಮೆಕ್ಕೆಜೋಳಕ್ಕೆ ರೇಟ್ ಇಲ್ಲ. ಹತ್ತಿ ಬೆಳೆದಿದ್ವಿ, ಹತ್ತಿ ಕೂಡ ರೇಟ್ ಇಲ್ಲ. ಅಂದ್ರೆ ಈ ಸಾರಿ ಎಲ್ಲವನ್ನು ಕೂಡ ಪ್ರಕೃತಿ ನಮ್ಗೆ ಸಹಕಾರವನ್ನು ಕೊಟ್ಟಿದ್ರೆ ಕೂಡ, ಆದ್ರೆ ನಾವು ರೈತರು ಬೆಳೆದಂತ ಬೆಲೆಗೆ ಯಾವುದೇ ರೀತಿಯಲ್ಲಿ ಕೂಡ ವೈಜ್ಞಾನಿಕವಾದಂತ ಬೆಲೆ ಇಲ್ಲಾರ್ದಂತೆ ಸರ್ಕಾರಗಳು ಕೂಡ ಇವತ್ತು ಯಾವುದೇ ಭತ್ತ ಕೇಂದ್ರಗಳು, ಖರೀದಿ ಕೇಂದ್ರಗಳು ಪ್ರಾರಂಭ ಮಾಡ್ತಾ ಇಲ್ಲ. ಓವರಾಲ್ ಆಗಿ ನಾವೆಲ್ಲರೂ ಕೂಡ ತುಂಬಾ ಕಷ್ಟದಲ್ಲಿದ್ದೀವಿ. ಆ ಕಷ್ಟದಲ್ಲಿದ್ದಂಥ ಟೈಮಲ್ಲಿ ಕೂಡ ಇವತ್ತು ಒಂದು ಕಡೆ ರಾಮಾಯಣ, ಮಹಾಭಾರತ, Renuka Yellamma ತಾಯಿಯವ್ರನ್ನ ಈ ರೀತಿ ಬಯಲಾಟಗಳನ್ನು ನೋಡೋದ್ರ ಮೂಲಕ ನಮ್ಗೆ ಸಂತೋಷ ಆಗುತ್ತೆ. ಯಾಕಂದ್ರೆ ಇವತ್ತು ಮಕ್ಕಳೆಲ್ಲರೂ ಕೂಡ ಪಟ್ಟಣ ಪ್ರದೇಶದಲ್ಲಿ ನೋಡ್ಬೇಕು ನೀವೆಲ್ಲರೂ ಕೂಡ, ಮಕ್ಕಳೆಲ್ಲರೂ ಕೂಡ ಇವತ್ತು ಪಟ್ಟಣ ಪ್ರದೇಶದಲ್ಲಿ ಸಾಕಷ್ಟು ಮುಂದುವರೆದು ಬಿಟ್ಟಾರ. ಎಷ್ಟು ಮುಂದುವರೆದಾರ ಅಂದ್ರೆಗಿನ ನಮ್ಮ ಗ್ರಾಮಾಂತರ ಪ್ರದೇಶದಲ್ಲಿದ್ದಂಥ ಮಕ್ಕಳು ಎಷ್ಟು ಹಿಂದಕ್ಕಿದ್ದೀವಿ ಅಂದ್ರೆಗಿನ ಎಲ್ಲದರಲ್ಲಿ ಮುಂದಕ್ಕಿದ್ವಿ, ಜ್ಞಾನದಲ್ಲಿ ವಿದ್ಯೆದಲ್ಲಿ ಮುಂದಕ್ಕಿದ್ರೆ ಕೂಡ ಅವರು ಪಾಶ್ಚಿತ್ಯ ಅಂದ್ರೆಗಿನ ವೆಸ್ಟರ್ನ್ ಕಲ್ಚರ್ದಲ್ಲಿ ಅವರು ಮುಂದಕ್ಕಿದ್ದಾರೆ. ಹಂಗಾಗಿ ಇವತ್ತು ನಮಗೆ ಈ ಭಾಗದಲ್ಲಿ ಅವಕಾಶ ಸಿಕ್ಕಂತ ಟೈಮಲ್ಲಿ ಆಸ್ಪತ್ರೆ ಆಗಿರ್ಬೋದು, ರಸ್ತೆಗಳಾಗಿರ್ಬೋದು, ಶಾಲೆಗಳಾಗಿರ್ಬೋದು, ಈ ಊರಿನಲ್ಲಿ ಬೆಂಗಳೂರಿಗೆ ಹೋಗಂತ ಬಸ್ಗಳು ಎಲ್ಲ ಬಿಟ್ಟಿದ್ವಿ, ಇಲ್ಲ ಅನ್ನಕ್ ಹೋಗಲ್ಲ. ಆದ್ರೆ ಇವತ್ತಿನ ಪರಿಸ್ಥಿತಿಯಲ್ಲಿ ರೈತರಿಗೆ ಕಷ್ಟ ಇದೆ. ಹಂಗಾಗಿ ಇವತ್ತು ಬಹಳಷ್ಟು ಒಳ್ಳೆ ಬಯಲಾಟ ಕಾರ್ಯಕ್ರಮಗಳು ನಡೀತಾ ಇದಾವ. ಈ ಕಾರ್ಯಕ್ರಮದಲ್ಲಿ ಎಲ್ಲ ಬೀಗರು, ನಮ್ಮ ಅಣ್ಣ ಅಕ್ಕ ತಂಗಿಯಂದ್ರು, ಅಣ್ಣ ತಮ್ಮಂದ್ರು ಎಲ್ಲರೂ ಕೂಡ ಬಂದು ಇವತ್ತು ಒಂದ್ ಕಡೆ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಒಂದ್ ಕಡೆ ನಡೀತಾ ಇದ್ರೆ ಆ ಕಾರ್ಯಕ್ರಮ ಅಂಗವಾಗಿ ಇಂಥ ಕಾರ್ಯಕ್ರಮಗಳು ನಡೀತಾ ಇದಾವ. ಹಂಗಾಗಿ ನನಗೆ ಸಂತೋಷ ಏನಂದ್ರೆ, ಅಜ್ಜರೇ ನಮ್ಮ ಬಯಲಾಟ ಬಹಳ ಕಠಿಣವಾದಂತ ಬಯಲಾಟ. ಅವರು ದಾನವೀರ ಶೂರಕರ್ಣ ಮತ್ತು ನಮ್ಮ ಮಹಾಭಾರತ ರಾಮಾಯಣ ಕೊಟ್ರೆ ಆ ಅರ್ಜುನ ವೇಷ ಹಾಕಿದಂಥವ್ರು ಕರ್ಣನ ವೇಷ ಹಾಕಿದಂತರ ಅಲ್ಲಿಗೆ ಮುರಿದು ಬಿಡ್ತಾರೆ, ಅಷ್ಟು ಕುಣಿತಾರೆ. ಅಂದ್ರೆ ನಮ್ಮ ಬಯಲಾಟ ಏನಿದೆ ಗ್ರಾಮೀಣ ಸೊಗಡನ್ನು ಎತ್ತಿಡಂತ ಕೆಲಸ ನಮ್ಮ ಬಯಲಾಟಗಳು ಮಾಡ್ತಾವ. ನಾವು ಇದೇ ಬಯಲಾಟ ಮತ್ತೆ ಕರಾವಳಿ ಪ್ರದೇಶದಲ್ಲಿ ನೋಡಿದ್ರೆ ಅವ್ರು ದಣ್ಕೊಳಲ್ಲ. ನಮ್ಮವ್ರು ಕುಣಿದು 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 ದಣ್ಕೊಂತಾರಲ್ಲ, ಅವ್ರು ಆ ಭಾಗದಲ್ಲಿ ದಣ್ಕೊಳೋದಿಲ್ಲ. ಆ ಯಕ್ಷಗಾನ ಅಂತಾರ, ಆ ಯಕ್ಷಗಾನದಲ್ಲಿ ಆ ಕಡೆ ಗೋಣ್ ತಿರೋದು, ಈ ಕಡೆ ಗೋಣ್ ತಿರೋದು, ಸುಮ್ನೆ ಅವ್ರು ಏನೇ ಗೋಣ್ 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 ತಿರ್ಕೊಂತ ಸೊಂಟ ತಿರ್ಕೊಂತ ಆ ಕಡೆ ಈ ಕಡೆ ಒಳ್ತಾರಾಗ್ಲಿ ನಮ್ಮಷ್ಟು ಕಲಾವಿದರಿಗೆ ಒಂದ್ ರೀತಿ ಶಕ್ತಿ ಕೊಡಂತ ಒಂದು ಒಳ್ಳೆ ನಾಟಕ ಅಂದ್ರೆಗಿನ ಜೀವಂತವಾಗಿ ನಾವು ಕಲಾವಿದರು ಮಹಾಭಾರತ, ರಾಮಾಯಣ, ರೇಣುಕೆಲ್ಲಮ್ಮ ತಾಯಿಯವ್ರನ್ನ ನಿಜ ರೂಪದಲ್ಲಿ ನೋಡಿಸಂತ ಒಂದು ಬಯಲಾಟ ಅಂದ್ರೆಗಿನ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಎಲ್ಲ ಕಲಾವಿದರು ಬಯಲಾಟ ಆಡೋದ್ರಿಂದ ಇವತ್ತು ಕೂಡ ಜೀವಂತವಾಗಿ ಇವತ್ತು ಎಲ್ಲವನ್ನು ಕೂಡ ಉಳಿಸಂತ ಕೆಲಸ ಮಾಡಿದಾರ. ಹಂಗಾಗಿ ಇವತ್ತು ನಿಮ್ಮೆಲ್ಲರೂ ಕೂಡ ಬಹಳ ಸಮಯ ತಗೊಳಕ್ ಹೋಗಲ್ಲ. ನೀವೇನಂದ್ರೆ ಇನ್ನ ಬಯಲಾಟ ನೋಡ್ಬೇಕು. ನೀವು ಅನ್ಕೊಂಡಿರ್ಬೋದು ಯಾರೋ ಬಯಲಾಟನಪ್ಪ ರೇಣುಕೆಲ್ಲಮ್ಮ ತಾಯಿದು ಬಯಲಾಟ ನೋಡ್ಬೇಕಂದ್ರೆ ಇವ್ರು ಯಾರೋ ಹೊಸ ಕಲಾವಿದ್ರು ಬಂದ್ರು ಅಂತೇಳಿ. ಇಲ್ಲ, ನಾವು ಐದೇ ನಿಮಿಷ ನಾವ್ ಮತ್ತೆ ಹೊರಟೋಗ್ತೀವಿ. ಹಂಗಾಗಿ ನಿಮ್ಮೆಲ್ಲರೂ ಕೂಡ ಒಳ್ಳೇದಾಗ್ಲಿ ತಾಯಿ. ಭಗವಂತ ಎಲ್ಲಾ ರೀತಿಯಲ್ಲಿ ಕೂಡ ಭಗವಂತ ರೈತರಿಗೆಲ್ಲ ಕೂಡ ಚಲೋ ಆಗ್ಲಿ. ತಾತನವರ ಆಶೀರ್ವಾದದಿಂದ ರೈತರು ಬೆಳೆದಂತ ಯಾವುದೇ ಬೆಲೆ ಆಗ್ಲಿ ಒಳ್ಳೆ ರೇಟನ್ನು ನೀವು ಮಾರಾಟವನ್ನು ಮಾಡ್ಕೋಬೇಕು. ಆ ಮಾರಾಟದ ಮೂಲಕ ಮಕ್ಕಳೆಲ್ಲರೂ ಕೂಡ ಒಳ್ಳೆ ಶಿಕ್ಷಣವಂತರಾಗಬೇಕು. ದೇವರ ಅವಕಾಶ ಕೊಟ್ಟಂತ ಟೈಮಲ್ಲಿ ನಮ್ಮ ಕೈಲಾದಷ್ಟು ನಮ್ಮ ಮಾಡುವಂತ ಕೆಲಸ ಮಾಡ್ತೀವಿ ಅನ್ನೋಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಗುರು. ಆರಾಮಿದ್ದೀರಾ? ಆರಾಮಿದ್ದೀರಪ್ಪ?
ಕೋಟರ್ ಚಕ್ಕ ಏಯ್ ಕೋಟರ್ ಚಕ್ಕ.